ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತು ಇನ್ನು ಈ 9 ಜಿಲ್ಲೆಗಳಿಗೆ ಬರೋದಿದೆ. ಹೌದು, ಇನ್ನೂ ಕೂಡ ಬಂದಿರಲಿಲ್ಲ, ಹಾಗಾಗಿ ಇವತ್ತು ಜಮಾ ಆಗ್ತಾ ಇದೆ ನೋಡಿ. ಬಹುತೇಕ ಬಹಳಷ್ಟು ಫಲಾನುಭವಿಗಳು ಇನ್ನೂ ಬಾಕಿ ಇದ್ರಿ. ಅಂದರೆ 1 ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಜಮಾ ಆಗಿದೆ. ಆದರೂ ಸುಮಾರು 20 ಲಕ್ಷ ಅಥವಾ 15 ಲಕ್ಷದವರೆಗೂ ಕೂಡ ಇನ್ನೂ ದುಡ್ಡು ಬರಬೇಕಾಗಿದೆ ಮಹಿಳೆಯರಿಗೆ. ಸೊ ಹಾಗಾಗಿ ಆ ಮಹಿಳೆಯರು ಕಾಯ್ತಾ ಇದ್ದಾರೆ. ಹಾಗಾದರೆ ಆ ಮಹಿಳೆಯರಿಗೆ ಇವತ್ತು ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ದುಡ್ಡು ಬರ್ತಾ ಇದೆ, ಮತ್ತು ಒಂದು ವೇಳೆ 22ನೇ ಕಂತಿನ ಹಣ ಬರಲಿಲ್ಲ ಅಂತ ಅನ್ಕೊಳ್ಳಿ, ಮುಂದೆ ಇನ್ನೂ ಸುಮಾರು 20 ಕಂತುಗಳಾದರೂ ಬರಬೇಕಾಗಿದೆ. ಆ ಒಂದು 20 ಕಂತುಗಳಂದರೆ 40,000 ದುಡ್ಡನ್ನು ನೀವು ಕಳ್ಕೊಂಡು ಬಿಡ್ತೀರಿ, ಫ್ರೀಯಾಗಿ ಬರ್ತಕ್ಕಂತಹ ದುಡ್ಡನ್ನು ಕಳ್ಕೊಂಡು ಬಿಡ್ತೀರಿ. ಹಾಗಾಗಿ ನೀವು ಎಲಿಜಿಬಿಲಿಟಿ ಇದ್ದೀರಾ ಅಥವಾ ಇಲ್ವಾ, ಇದ್ರೂ ಸಹಿತ ದುಡ್ಡು ಬಂದಿಲ್ಲ ಯಾಕೆ, ಅದಕ್ಕೆ ಕಾರಣಗಳೇನು, ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸೊ ಈ ಪ್ರಯತ್ನಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ಗಳು ಸಿಗ್ತಾ ಇರುತ್ತೆ, ಯೂಸ್ಫುಲ್ ಮಾಹಿತಿಗಳು ಸಿಗ್ತಾ ಇರುತ್ತೆ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತು ಇನ್ನು ಈ 9 ಜಿಲ್ಲೆಯವರಿಗೆ ಆದರೂ ಬರ್ತಾ ಇರುವಂಥದ್ದು. ಇನ್ನು ಪ್ರೊಸೆಸರ್ ಅಂತೂ ನಿಮಗೆ ಗೊತ್ತಿದೆ ಯಾವ ರೀತಿಯಾಗಿ ದುಡ್ಡು ರಿಲೀಸ್ ಆಗುತ್ತೆ, ಆ ದುಡ್ಡು ಯಾವ ರೀತಿಯಾಗಿ ತಾಂತ್ರಿಕ ದೋಷ ಆಗಲದ ಹಾಗೆ ನೋಡಿಕೊಂಡು ಬಹುತೇಕ ಫಲಾನುಭವಿಗಳಿಗೆ ಟ್ರಯಲ್ ಕೂಡ ಮಾಡಲಾಗ್ತದೆ. ಇದೆಲ್ಲವೂ ಕೂಡ ಡೀಟೇಲ್ಸ್ ನಿಮಗೆ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಆದರೂ ಒಂದು ಸ್ವಲ್ಪ ನಿಮ್ಗೆ ಹೇಳ್ತೀನಿ, ಯಾಕಂದರೆ ಗೃಹಲಕ್ಷ್ಮಿ ಪ್ರೊಸೆಸರ್ ಬಗ್ಗೆ ನಿಮಗೆ ಗೊತ್ತಿರಬೇಕು. ಯಾಕಂದರೆ ದಿಢೀರನೆ ದುಡ್ಡು ರಿಲೀಸ್ ಆಗಿ ದಿಢೀರನೆ ನಿಮ್ಮ ಖಾತೆಗಳಿಗೆ ಬರುವಂತಹ ಸ್ಕೀಮ್ ಇದಲ್ಲ. ಇದರಲ್ಲಿ ಸಾಕಷ್ಟು ಪ್ರೊಸೆಸರ್ ಇರುತ್ತೆ. ಆ ಎಲ್ಲ ಪ್ರೊಸೆಸರನ್ನು ಮುಗಿಸ್ಕೊಂಡು ನಿಮಗೆ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇರತ್ತೆ. ಮೊದಲನೇದಾಗಿ ಹಣಕಾಸು ಇಲಾಖೆದಿಂದನೇ ನಾವು ಸ್ಟಾರ್ಟ್ ಮಾಡೋಣ. ಹಣಕಾಸು ಇಲಾಖೆಗೆ ಇಲ್ಲಿ ಏನು ಮಾಡ್ತಾರೆ, CM ಅವರು ಒಂದು ನೋಟಿಸ್ ಕಳಿಸ್ತಾರೆ. ಅದೇ ರೀತಿಯಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆನೂ ಕೂಡ ಒಂದು ನೋಟಿಸ್ ಕಳಿಸುತ್ತೆ. ಹೌದು, ಇಂತಿಷ್ಟು ಕಂತುಗಳನ್ನು ಹಾಕೋರಿದ್ದೀವಿ, ಪೆಂಡಿಂಗ್ ಉಳಿದಿದೆ, ಆ ದುಡ್ಡುಗಳನ್ನು ಹಾಕಬೇಕಾಗಿದೆ, ನಮಗೆ ಇಂತಿಷ್ಟು ದುಡ್ಡು ಖರ್ಚು ವೆಚ್ಚ ಇದೆ, ನಮಗೆ ಕೊಡಬೇಕಾಗತ್ತೆ. ಒಂದು ನೋಟಿಸ್ ಕಳಿಸಿದ ತಕ್ಷಣ ಇಲ್ಲಿ ಏನಾಗುತ್ತೆ, ಹಣಕಾಸು ಇಲಾಖೆಯಿಂದ ದುಡ್ಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಫಂಡ್ ರಿಲೀಸ್ ಆಗುತ್ತೆ. ಅಲ್ಲಿಂದ ಏನಾಗುತ್ತೆ, ಡೈರೆಕ್ಟ್ ನಿಮ್ಮ ಖಾತೆಗಳಿಗೆ ಬರೋದಿಲ್ಲ, ಅಲ್ಲಿರ್ತಕ್ಕಂತಹ ಪ್ರೊಸೆಸರ್ ಮುಗಿಸ್ಕೊಳ್ತಿರ್ತದೆ. ಆದರೆ ಈಗ ಹೊಸದೊಂದು ಆ್ಯಡ್ ಮಾಡ್ಕೊಂಡಿದ್ದಾರೆ ಗ್ರಾಮ ಪಂಚಾಯಿತಿ ಅಂತ. ನಿಮಗೆ ಗೊತ್ತಿರ್ಬೋದು ಅಥವಾ ಗೊತ್ತಿಲ್ಲದೇ ಇರ್ಬೋದು. ಗ್ರಾಮ ಪಂಚಾಯಿತಿ ಎಲ್ಲಿಯಪ್ಪ ಅಂದರೆ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರ್ತಕ್ಕಂತಹ ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗುತ್ತೆ. ಸೊ ಅಲ್ಲಿಂದ ಏನೇನು ಪ್ರೊಸೆಸರ್ ಇರುತ್ತೆ ನೋಡಿ, ಆ ಪ್ರೊಸೆಸರನ್ನು ಮುಗಿಸ್ಕೊಂಡು ಮತ್ತೆ ಏನು ಮಾಡುತ್ತೆ ಗ್ರಾಮ ಪಂಚಾಯಿತಿಗಳು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆ ದುಡ್ಡನ್ನು ಮರುಪಾವತಿ ಮಾಡುತ್ತೆ. ಅಲ್ಲಿಂದ ಮತ್ತೇನಾಗುತ್ತೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ DBT ಟ್ರೆಸರಿಗೆ ಪುಷ್ ಆಗುತ್ತೆ. ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ತಾಂತ್ರಿಕ ದೋಷ ಆಗತ್ತಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೋಸ್ಕರ ಅಲ್ಲಲ್ಲಿ ಅಲ್ಲಲ್ಲಿ ಅಂತ ಹೇಳ್ಬಿಟ್ಟು ಮೊದಲನೇದಾಗಿ ರಿಲೀಸ್ ಆಗುವಂತಹ ಸಂದರ್ಭದಲ್ಲಿ ಟ್ರಯಲ್ ಮಾಡಲಾಗ್ತದೆ.
ನಾನು ಹೇಳ್ತಾ ಇರ್ತೀನಿ, ಪ್ರತಿಯೊಂದು ಕಂತು ರಿಲೀಸ್ ಆಯ್ತಂದ್ರೆ ಟ್ರಯಲ್ ಮಾಡ್ತಾ ಇದ್ದಾರೆ, ಇನ್ನೇನು ಸ್ಪೀಡಾಗಿ ಜಮಾ ಮಾಡ್ತಾರೆ ಅಂತ. ಸೊ ಟ್ರಯಲ್ ಮಾಡ್ತಾರೆ, ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ ಸ್ಪೀಡಾಗಿ ಜಮಾ ಮಾಡುವಂಥದ್ದು. ಏನಾದರೂ ತಾಂತ್ರಿಕ ದೋಷ ಕಂಡು ಬಂದರೆ ಅದನ್ನು ಸರಿಪಡಿಸ್ತಾರೆ ಮೊದಲು. ಅದನ್ನು ಸರಿಪಡಿಸ್ಲಿಕ್ಕೆ 3-4 ದಿನಗಳು ಟೈಮ್ ತಗೊಳ್ತಾರೆ. ಸೊ ಅದೇ ರೀತಿ ಈಗ ತಾಂತ್ರಿಕ ದೋಷ ದಸರಾ ಹಬ್ಬದಲ್ಲಿ ಕೂಡ ಆಗಿತ್ತು, ಹಾಗಾಗಿ ನಿಮಗೆ ಡಿಲೇ ಆಗಿ ಜಮಾ ಆಯಿತು ದುಡ್ಡು. ಈಗ ಮತ್ತೆ ನಿಮಗೆ ತಾಂತ್ರಿಕ ದೋಷ ತೆಗೆದಾಕಿದ ತಕ್ಷಣ ಸ್ಪೀಡಾಗಿ ಹಣ ಜಮಾ ಮಾಡಿ ಕ್ಲಿಯರ್ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೊಂದಿಷ್ಟು ಫಲಾನುಭವಿಗಳು ಮಾತ್ರ ಬಾಕಿ ಇರ್ತಕ್ಕಂಥದ್ದು. ಹಾಗಾಗಿ ಅವರೆಲ್ಲರ ಖಾತೆಗಳಿಗೆ ಈ ದುಡ್ಡನ್ನು ಜಮಾ ಮಾಡ್ತಕ್ಕಂತಹ ಕೆಲಸ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಾಡ್ತಾ ಇದೆ. ಈಗಂತೂ ಯಾವುದೇ ತೊಂದರೆ ಇಲ್ವಂತೆ. ಸೊ ಹಾಗಾಗಿ ನಿಮ್ಮೆಲ್ಲರ ಖಾತೆಗಳಿಗೆ ದುಡ್ಡು ಜಮಾ ಮಾಡ್ತಾ ಇದ್ದಾರೆ. ಸುಮಾರು 9 ಜಿಲ್ಲೆ ಅಷ್ಟೇ ಯಾಕೆ, ಇನ್ನು ಹಲವಾರು ಜಿಲ್ಲೆಗಳಲ್ಲಿ ಕೂಡ ದುಡ್ಡು ಪೆಂಡಿಂಗ್ ಉಳಿದಿದೆ, ಮಹಿಳೆಯರು ಬಾಕಿ ಉಳಿದಿದ್ದಾರೆ. ಹಾಗಾಗಿ ಈಗಾಗಲೇ ಕೊಡಗುಗೆ ಬರಬೇಕಾಗಿದೆ, ಕೊಪ್ಪಳಕ್ಕೆ ಬರಬೇಕಾಗಿದೆ, ಹಾಸನಕ್ಕೆ ಬರಬೇಕಾಗಿದೆ, ಗದಗಕ್ಕೆ ಬರಬೇಕಾಗಿದೆ, ಕಲಬುರಗಿಗೆ ಬರಬೇಕಾಗಿದೆ, ಬಳ್ಳಾರಿಗೆ ಬರಬೇಕಾಗಿದೆ, ಧಾರವಾಡಕ್ಕೆ ಬರಬೇಕಾಗಿದೆ, ಯಾದಗಿರಿಗೆ ಬರಬೇಕಾಗಿದೆ, ಉತ್ತರ ಕನ್ನಡಕ್ಕೆ, ದಕ್ಷಿಣ ಕನ್ನಡಕ್ಕೆ, ಇನ್ನು ಹಲವಾರು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ದುಡ್ಡು ಬರಬೇಕಾಗಿದೆ. ಹೌದು, ನಾನು ಈಗ ಹೇಳ್ತಕ್ಕಂತಹ ಜಿಲ್ಲೆಗಳಲ್ಲಿ ಬಂದಿದೆ ದುಡ್ಡು ಕೂಡ. ಆದರೆ ಅಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳು ಬಾಕಿ ಉಳಿದಿರ್ತಾರಲ್ವಾ, ಆ ಫಲಾನುಭವಿಗಳಿಗೆ ಈ ಸಂದರ್ಭದಲ್ಲಿ ದುಡ್ಡು ಹೋಗ್ತಾ ಇದೆ ಅಂತಕ್ಕಂತಹ ಮಾಹಿತಿ ಅಧಿಕೃತವಾಗಿ ಸಿಕ್ಕಿರ್ತಕ್ಕಂಥದ್ದು. ಇವಷ್ಟೇ ಜಿಲ್ಲೆಗಳೆಲ್ಲ, ನೀವು ಬೇರೆ ಜಿಲ್ಲೆದವರು ನೋಡ್ತಾ ಇದ್ರೆ ನಿಮ್ಗೆ ಇನ್ನೂ ದುಡ್ಡು ಬಂದಿಲ್ಲ ಅಂದರೆ ನಿಮಗೂ ಕೂಡ ಜಮಾ ಆಗುತ್ತೆ. ಒಟ್ಟಾರೆಯಾಗಿ ಪೆಂಡಿಂಗ್ ಉಳಿದಂತಹ ಮಹಿಳೆಯರಿಗೆ ಈಗ ದುಡ್ಡು ಬರ್ತಾ ಇದೆ. ಒಂದು ವೇಳೆ ನೀವು ಲೇಟಾಗಿ ಅಪ್ಲಿಕೇಶನ್ ಹಾಕಿರ್ತೀರಿ ಗೃಹಲಕ್ಷ್ಮಿ ಇಷ್ಟು ಪ್ರಾರಂಭವಾದಾಗ, ಅಂಥವ್ರಿಗೂ ಕೂಡ ಲೇಟಾಗಿ ದುಡ್ಡು ಜಮಾ ಆಗ್ತಿರತ್ತೆ. ಮತ್ತು ಸಹಕರಿಸಬೇಕು, ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಜಮಾ ಮಾಡಿ ಕ್ಲಿಯರ್ ಮಾಡ್ತಿರ್ತಾರೆ. ತಾಂತ್ರಿಕ ದೋಷ ಕೂಡ ಆಗ್ಬಾರ್ದಲ್ವ. ಇನ್ನು 2 ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಈ ದುಡ್ಡು ಕೂಡ ಜಮಾ ಆಗಿ ಕ್ಲಿಯರ್ ಆಗಿರುತ್ತೆ. ಆದ ಕಾರಣಕ್ಕಾಗಿ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಏನಿಲ್ಲ, ಓಕೆನಾ. ಸೊ ಬಹಳಷ್ಟು ಫಲಾನುಭವಿಗಳು ಈಗ ಇನ್ನೂ ಜಮಾ ಆಗಿಲ್ಲ ಅಂತ ಕಾಯ್ತಾ ಇದ್ದೀರಿ. ಸೊ ಜಮಾ ಆಗೇ ಆಗುತ್ತೆ ಡೆಫಿನೆಟ್ಲಿ, ಯಾವ ಕಂತುಗಳು ಕೂಡ ಮಿಸ್ ಆಗೋದಿಲ್ಲ, ಎಲ್ಲ ಕಂತುಗಳನ್ನು ಜಮಾ ಮಾಡ್ತಾರೆ. ಒಂದು ವೇಳೆ ನೀವು ಎಲಿಜಿಬಿಲಿಟಿಯನ್ನು ಹೊಂದಿಲ್ಲ ಅಂದರೆ ಅವಾಗ ನಿಮಗೆ ಜಮಾ ಆಗೋದು ಬಹುತೇಕ ಡೌಟು. ಅದಕ್ಕೆ ಕಾರಣಗಳಿದಾವೆ. ಎಲಿಜಿಬಿಲಿಟಿ ಹೊಂದಿಲ್ಲ ಅಂದರೆ ಜಮಾ ಆಗೋದೇ ಇಲ್ಲ. ಎಲಿಜಿಬಲ್ ಹೊಂದಿದ್ರು ಸಹಿತ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗೋದು ಡೌಟ್ ಇದೆ. ಯಾಕಂದರೆ ಅದಕ್ಕೆ ಕಾರಣಗಳಿದಾವೆ. ಆ ಕಾರಣಗಳು ಏನು ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ಬಹಳಷ್ಟು ಫಲಾನುಭವಿಗಳು ಏನು ಮಾಡಿದ್ದಾರೆ, ಬೆಳವಣಿಗೆ ಕೂಡ ಆಗಿದೆ. GST payer ಆಗುವವರೆಗೂ ಕೂಡ ಬೆಳವಣಿಗೆ ಆಗಿದೆ. ಈಗ ನೋಡಿ, APL ಕಾರ್ಡನ್ನು ಹೊಂದಿರ್ತಾರೆ, ಅವ್ರಿಗೂ ಗೃಹಲಕ್ಷ್ಮಿ ಬರಲೇಬೇಕಲ್ವಾ. ಸೊ ಅಂತಹವರು ಈಗ ವ್ಯಾಪಾರಗಳನ್ನು ಸೃಷ್ಟಿಸ್ಕೊಂಡಿರ್ತಾರೆ. ಸೊ ಅದು ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಕೂಡ ಆಗಿರುತ್ತೆ. ಸೊ ನಮ್ಮ ರಾಜ್ಯದಲ್ಲಿ ಯಾರೂ ಬೆಳವಣಿಗೆ ಆಗಬಾರ್ದು ಅಂತ ಏನಿಲ್ಲ, ಸಾಕಷ್ಟು ಫಲಾನುಭವಿಗಳು ಬೆಳವಣಿಗೆ ಆಗಿರ್ತಾರೆ. ಹಾಗಾಗಿ ಅವರು GST ಪೇಯರೋ, ಇನ್ಕಮ್ ಟ್ಯಾಕ್ಸ್ ಪೇಯರೋ ಈ ರೀತಿಯೂ ಕೂಡ ಬೆಳವಣಿಗೆ ಆಗಿರುತ್ತೆ. ಹಾಗಾಗಿ ಅಂಥವರನ್ನು ಕೂಡ ಈ ರೇಷನ್ಸ್ ಕಾರ್ಡ್ಗಳಿಂದ ತೆಗೆದಾಕುವಂತಹ ಕೆಲಸ ಮಾಡ್ತಾ ಇದೆ. ರೇಷನ್ ಕಾರ್ಡ್ ಬಂದಾದರೆ ಆಟೋಮೆಟಿಕ್ ಆಗಿ ಗೃಹಲಕ್ಷ್ಮಿ ದುಡ್ಡು ಬಂದಾಗ್ಬಿಡುತ್ತೆ. ಇಂತಹ ಕಾರಣಗಳಿದ್ದಾವೆ. ಅದೇ ರೀತಿಯಾಗಿ ಬಹಳಷ್ಟು ಫಲಾನುಭವಿಗಳಿಗೆ ಇದಂತೂ ಗೊತ್ತಿದೆ, ಮನೆಯಲ್ಲಿ 3ರಿಂದ 4 ರೇಷನ್ ಕಾರ್ಡ್ಗಳನ್ನು ಹೊಂದಿದಿರಿ, ಅಂತಹ ಫಲಾನುಭವಿಗಳಿಗಂತೂ ಇನ್ಮೇಲಿಂದ ದುಡ್ಡು ಬರೋದಿಲ್ಲ. ಕೇವಲ ಒಂದು ರೇಷನ್ ಕಾರ್ಡ್ಗೆ, ಅದು ಹಿರಿಯರ ರೇಷನ್ ಕಾರ್ಡ್ಗಳಿಗೆ ಮಾತ್ರ ದುಡ್ಡು ಬರುತ್ತೆ.
ಸೊ ಎಲ್ಲರೂ ಕೂಡ ಒಂದೇ ರೇಷನ್ ಕಾರ್ಡ್ನಲ್ಲಿ ಹೆಸರನ್ನು ಸೇರ್ಪಡೆ ಮಾಡ್ಕೊಳ್ಬೇಕಂತ ತಿಳಿಸಲಾಗಿದೆ. ನಿಮಗೆ ಅಕ್ಕಿ ಆದರೂ ಸಿಗತ್ತೆ, ಆದರೆ ನೀವು ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡ್ರೆ ನಾವು ದುಡ್ಡು ಕೊಡ್ಲಿಕ್ಕೆ ಸಿದ್ಧ ಇಲ್ಲ. ನೀವು ಬೇರೆ ಮನೆಗಳಲ್ಲಿ ವಾಸವಾಗಿದ್ದರೆ ನಿಮ್ಗೆ ದುಡ್ಡನ್ನು ಕೊಡ್ತೀವಿ, ಆದರೆ ಒಂದೇ ಮನೆಯಲ್ಲಿ ವಾಸವಾಗಿದ್ದು ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡ್ರೆ ನಿಮಗೆ ಡೆಫಿನೆಟ್ಲಿ ದುಡ್ಡು ಇನ್ನು ಮೇಲಿಂದ ಬರೋದಿಲ್ಲ. ಆ ಇನ್ಫಾರ್ಮೇಷನ್ ನಿಮಗೆ ಸರ್ಕಾರಕ್ಕೆ ಹೇಗೆ ಸಿಕ್ಕಿದೆ ನಿಮಗೆ ಗೊತ್ತಿದೆ, ಈಗಾಗಲೇ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಅದಕ್ಕೆ ಇದ್ರ ಬಗ್ಗೆ ಹೆಚ್ಚಾಗಿ ಹೇಳ್ತಾ ಇಲ್ಲ. UHID number ಸ್ಟಿಕರನ್ನು ಅಂಟಿಸಿದ್ರು ನಿಮಗೆ ಜಾತಿ ಗಣತಿ ಮಾಡುವಾಗ ನಿಮ್ಮಲ್ಲಿರ್ತಕ್ಕಂಥ ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡ್ಕೊಂಡಿರ್ತಾರೆ. ಸೊ ಅದೆಲ್ಲವೂ ಕೂಡ ಸರ್ಕಾರಕ್ಕೆ ಒಪ್ಪಿಸಿರ್ತಾರೆ. ನಿಮ್ಮ ಮನೆಯಲ್ಲಿ ಕಾರ್ಗಳು ಎಷ್ಟಿದ್ದಾವೆ ಅಂದರೆ 4 ವೀಲರ್ ವಾಹನಗಳು, ಮನೆ ಎಷ್ಟು ದೊಡ್ಡದಿದೆ, ಬಾಡಿಗೆ ಮನೆಗಳನ್ನು ಏನಾದರೂ ಕಟ್ಟಿಸಿ ಕೊಟ್ಟಿದ್ದಾರಾ, ಮೀಟರ್ಗಳು ಎಷ್ಟಿದ್ದಾವೆ, ನಿಮ್ಮದು ಆಸ್ತಿ ಎಷ್ಟಿದೆ, 1000 ಚದರ ಮೀಟರ್ಗಿಂತ ಹೆಚ್ಚಿನ ಒಂದು ಮನೆ ಇದೆಯಾ, ಅದೇ ರೀತಿಯಾಗಿ ಹೊಲ ಗದ್ದೆಗಳು ಎಷ್ಟಿದ್ದಾವೆ, ಪ್ರತಿಯೊಂದು ಡೀಟೇಲ್ಸ್ ತೆಗೆದುಕೊಳ್ತಾರೆ. ಶಿಕ್ಷಣ ಎಷ್ಟು ಕಲ್ತಿದ್ದೀರಿ, ವ್ಯಾಪಾರಗಳನ್ನು ಏನು ಮಾಡ್ತೀರಿ, ಸ್ವಂತ ಉದ್ಯೋಗ ಏನು ಮಾಡ್ತೀರಿ, ಮತ್ತೊಬ್ಬರ ಕಡೆ ಕೆಲಸಕ್ಕೆ ಹೋಗ್ತೀರಾ ಅಥವಾ ಸರ್ಕಾರಿ ನೌಕರಸ್ಥರಿದ್ದಾರಾ, ಪ್ರತಿಯೊಂದು ಡೀಟೇಲ್ಸನ್ನು ಅವರು ಸರ್ಕಾರಕ್ಕೆ ಕೊಡುವಂಥದ್ದು. ಸೊ ಇದರಿಂದನೂ ಕೂಡ ನಿಮ್ಮ ರೇಷನ್ ಕಾರ್ಡ್ ಮೇಲೆ ಹೊಡೆತ ಬೀಳುವಂಥದ್ದು. BPL ಇದ್ರೆ APLಗೆ ಕನ್ವರ್ಟು ಅಥವಾ APL ಇದ್ರೆ ರದ್ದಾಗುವಂತಹ ಸಾಧ್ಯತೆ. ಇನ್ನು ಬಹಳಷ್ಟು ಫಲಾನುಭವಿಗಳು ಏನು ಮಾಡ್ತಾ ಇದ್ದಾರೆ, ರೇಷನ್ನೇ ತೆಗೆದುಕೊಳ್ತಾ ಇಲ್ಲ. ಕಳೆದ 2-3 ತಿಂಗಳಿಂದ ರೇಷನನ್ನು ತೆಗೆದುಕೊಳ್ಳಿಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗೋದು ಡೆಫಿನೆಟ್ಲಿ ಖಚಿತ. ಹೌದು ಸ್ನೇಹಿತರೆ, ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ರೇಷನನ್ನು ತೆಗೆದುಕೊಳ್ತಾ ಬರ್ರಿ. ಯಾಕಂದರೆ ಎಲಿಜಿಬಿಲಿಟಿ ಹೊಂದಿದವರು ರೇಷನ್ ಕಳ್ಕೊಳ್ತಾ ಇದ್ದಾರೆ. ಅಂಥದ್ರಲ್ಲೇ ನೀವು ರೇಷನ್ ತೆಗೆದುಕೊಳ್ಳಿಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದು ಗ್ಯಾರಂಟಿ. ಸರ್ಕಾರ ಇದಕ್ಕೆ ಕಾಯ್ತಾ ಇರುವಂಥದ್ದು. ಆದಷ್ಟು ಅವ್ರಿಗೆ ದುಡ್ಡು ಉಳಿದ್ರೆ ಬೆಟರ್ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದಾರೆ. ನೋಡಿ, ವಿಚಾರಣೆ ಮಾಡಿ ಆದಷ್ಟು ಒಂದು ತಿಂಗಳದಾದರೂ ರೇಷನನ್ನು ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಸೊ ಹಾಗಾದರೆ ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀನಿ. ಇನ್ನು ನೀವು ಎಲಿಜಿಬಿಲಿಟಿ ಹೊಂದಿದ್ದೀರಾ ಇಲ್ವಾ ಅನ್ನುವಂಥದ್ದನ್ನು ನೀವೇ ತಿಳ್ಕೊಳ್ಬೇಕಾಗಿರುವಂಥದ್ದು. ನಾವು ಏನೇನಿದೆ ಅದರ ಬಗ್ಗೆ ತಿಳಿಸಿದ್ದೀನಿ ಅಷ್ಟೇ. ಹಾಗಾದರೆ ಈ ವಿಷಯ ನಿಮಗೆ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.